Congress ಪಾರ್ಟಿಯ ನ್ಯಾಯ ಪ್ರತಿ ಸರ್ತಿ ನ್ಯಾಯ ಬರ್ತತಿ, ದೇಶಕ್ಕೆಂದೂ ನ್ಯಾಯ ಮಾಡಿಲ್ಲ ಅವರು. ಅವರು ಗರೀಬಿ ಹಟಾವ್ ಅಂದ್ರೆ ಇವತ್ತಿನ ತನಕ ಏನೂ ಆಗಿಲ್ಲ. ಮೋದಿಯವರು ಬಂದ ಮೇಲೆ ಇವತ್ತು ಇಂಟರ್ನ್ಯಾಷನಲ್ ಮಾನಿಟರಿ ಫಂಡ್ ಪ್ರಕಾರ 13 ಕೋಟಿ ಮತ್ತು ನೀತಿ ಆಯೋಗದ ಪ್ರಕಾರ 25 ಕೋಟಿ ಜನ ಬಡತನದ ಬಹು ಆಯಾಮಿ ಬಡತನದಿಂದ ಹೊರಗೆ ಬಂದಿದ್ದಾರೆ. ಇವ್ರ ಕಾಲದಾಗ ಏನೂ ಆಗಿಲ್ಲ. ಹಿಂದೊಂದು ಸ್ಲೋಗನ್ ಮಾಡಿದ್ರು, ರೋಟಿ ಕಪಡ ಅವ್ರ ಮಕಾನ್ ಅಂತ. ಅದು ಇವತ್ತಿನ ತನಕ ಏನಾಗಿಲ್ಲ. ಅನೇಕರಿಗೆ ಮೋದಿಯವರು ಬರೋ ತನಕ ಅನೇಕರಿಗೆ ಮನೆಗಳು ಇತ್ಯಾದಿ ಸಿಕ್ಕಿರಲಿಲ್ಲ, ಕುಡಿಯೋ ನೀರು ಕೊಡೋಕ್ಕಾಗಿಲ್ಲ ಇವರಿಗೆ. ಕಾಂಗ್ರೆಸ್ ಪಾರ್ಟಿ ಪಾರ್ಲಿಮೆಂಟ್ನಿಂದ ಪಂಚಾಯತ್ವರೆಗೆ ಇವರೇ ಇದ್ದರು. ಹೋದ ಸರ್ತೆ ಪ್ರತಿ ತಿಂಗಳ 6,000 ರೂಪಾಯಿ ಅಂತ ಅನೌನ್ಸ್ಮೆಂಟ್ ಮಾಡಿದ್ರು. ಪ್ರತಿ ತಿಂಗಳ 6,000 ರೂಪಾಯಿ. ಜನಕ್ಕೂ ಅರ್ಥ ಆಗ್ತದೆ, ಇವರು ಆಗಲಾರದ್ದು ಓಟ್ ಸಲುವಾಗಿ ಹೇಳ್ತಾರೆ, ಇವರು ಕೊಡೋರಲ್ಲ, ಇವರು ಸುಳ್ಳುಗಾರರು. ಸುಳ್ಳು ಅಂದರೆ ಕಾಂಗ್ರೆಸ್ಸು, ಕಾಂಗ್ರೆಸ್ ಅಂದರೆ ಸುಳ್ಳು. ಈ ಕಾಂಗ್ರೆಸ್ ನಾವು ಯಾಕೆ ಮಾತಾಡ್ದಂಗೆ ಮಾತಾಡ್ತೀವಿ ಅಂದರೆ ಸುಳ್ಳು ಹೇಳ್ದಾವ ಅಂತ ಅರ್ಥ ಅದು. ಅಂದರೆ ಅಷ್ಟು ಪ್ರಮಾಣದಲ್ಲಿ ಕಾಂಗ್ರೆಸ್ ಅಂದರೆ ಸುಳ್ಳು ಅಂತಾಗಿದೆ. ಎರಡನೇದು, ಇವ್ರು ಏನೇ ಹೇಳಿದ್ರು ಅದಕ್ಕೇನು ಮಹತ್ವ ಇಲ್ಲ, ಯಾಕಂದರೆ ಇವ್ರು ಎಲ್ಲೂ ಅಧಿಕಾರಕ್ಕೆ ಬರೋರಲ್ಲ ಏನಲ್ಲಿ ಇವರು. ನಾನು ಇವತ್ತು ನಿಮಗೆ ಭವಿಷ್ಯ ಹೇಳ್ತಾ ಇದ್ದೇನೆ, ಇದನ್ನು ರೆಕಾರ್ಡ್ ಅಂತೂ ನಿಮ್ಮಲ್ಲಿ ಹಾಕೇ ಆಗ್ತಿರ್ತದೆ. ಆ ರೆಕಾರ್ಡ್ ಆಮೇಲೆ ಹಚ್ಚಿರಿ. ಹೋದ ಸರ್ತಿ 52 ಸೀಟ್ ಬಂದಿದ್ರಿ ಇವರು. ಹೋದ ಸರ್ತಿಕ್ಕಿಂತ ಕಮ್ಮಿ ಬರ್ತಾರೆ ಈ ಸರ್ತಿ. ಈ ಸರ್ತಿನೂ ಅಧಿಕೃತ ವಿರೋಧ ಪಕ್ಷನೂ ಆಗೋದಿಲ್ಲ ಕಾಂಗ್ರೆಸ್ ಪಾರ್ಟಿ. ಮತ್ತು ಇರುವಂಥ ಎರಡೂರಿ ಸರ್ಕಾರದೊಳಗೆ, ಅಂದರೆ ಹಿಮಾಚಲ ಆಲ್ರೆಡಿ ಅರ್ಧ ಆಗೈತೆ ಈಗ ಅದು, ಅಲ್ಲಿಯೂ ಸಹಿತ ಇವ್ರ ಸಂಖ್ಯೆಗಳು ಕಮ್ಮಿ ಆಗ್ತಾವೆ. ಕರ್ನಾಟಕದಲ್ಲಿ ಹಾರ್ಡ್ಲಿ ಎಲ್ಲ ಸಮೀಕ್ಷೆಗಳು ಇವ್ರ ಬಗ್ಗೆ ತೋರಿಸೋದು 1 ಅಥವಾ 2 ಅಂತ. ನನ್ನ ಪ್ರಕಾರ ಅದು ಬರಲ್ಲ. JDS Bharatiya Janata party ಸೇರಿ 28ಕ್ಕೆ 28 ಸ್ಥಾನ ಗೆಲ್ತೀವಿ ನಾವು. ಹಿಂಗಾಗಿ ಇವ್ರು ಮಾಡಲಿಕ್ಕೆ ಏನು ಇರೋದೇ ಇಲ್ಲ, ಸುಮ್ಮನೆ ಅನೌನ್ಸ್ಮೆಂಟ್ ಮಾಡೋದು ಒಂದು. ಮೀಡಿಯಾದೊಳಗೆ, ಸಾಮಾಜಿಕ ಮಾಧ್ಯಮದೊಳಗೆ ಮತ್ತು ಮೇನ್ ಸ್ಟ್ರೀಮ್ ಮೀಡಿಯಾದಾಗ ಚರ್ಚೆ ಆಗಲಿ ಅನ್ನೋ ಕಾರಣಕ್ಕೆ ಮಾಡುವಂಥದ್ದು ಹೋದ ಸರ್ತೆ ಮಾಡಿದರು. ಆನಂತರ ಇವರು ಕೆಲವು ವರ್ಷಗಳ ಕಾಲ ಮಧ್ಯಪ್ರದೇಶದಾಗ ಸರ್ಕಾರ ಇತ್ತು, ಪಂಜಾಬ್ದಾಗ ಸರ್ಕಾರ ಇತ್ತು, ಎಲ್ಲರೂ ಮಾಡಿದ್ರ? ಒಂದು ಕಡೆ ಇಲ್ಲೇ ಇವತ್ತು ಗ್ಯಾರಂಟಿ ಘೋಷಣೆ ಮಾಡ್ಯಾರ, 10 kg ಅಕ್ಕಿ. ಎಲ್ಲಿ ಬಂದದ 10 kg ಅಕ್ಕಿ? ಒಂದು ಕಾಳು ಅಕ್ಕಿ ಬಂದಿಲ್ಲ. ಹಳ್ಳಿಯೊಳಗೆ ಅಡ್ಡಾಡಿ ಸಮೀಕ್ಷೆ ಮಾಡಿರಿ, ಬಸ್ಸುಗಳ ಸಂಖ್ಯೆ ಕಮ್ಮಿ ಮಾಡ್ಯಾರ.
ಮಕ್ಕಳಿಗೆ ಹೋಗ್ಲಿಕ್ಕೆ ಬಸ್ ಸಿಗ್ತಾ ಇಲ್ಲ. ಸುಳ್ಳು ಹೇಳುವ ಒಂದು ಕಾರ್ಖಾನೆಯನ್ನು ಕಾಂಗ್ರೆಸ್ ಪಾರ್ಟಿ ತೆಗೆದಿಟ್ಟದ. ಅದರದ್ದು ಒಂದು ಇದು ಹೋದ ಸರ್ತಿ ನ್ಯಾಯ ಅಂಥೇಳಿ ಎಷ್ಟು 72,000 ಏನೋ ಘೋಷಣೆ ಮಾಡಿದ್ರು. 72,000, 75,000 ಹೇಳ ಹೆಸರಿಲ್ದಂಗೆ ಹೋದ್ರು. ಈ ಸರ್ತಿನೂ ಹೇಳ ಹೆಸರಿಲ್ದಂಗೆ ಹೋಗ್ತಾರಷ್ಟೆ.
ಸರ್, ಈಗ ಜಾತಿ ಗಣತಿ ಮಾಡ್ತೀವಿ, ಸಾಮಾಜಿಕ ನ್ಯಾಯ ಕೊಡ್ತೀವಿ ಅಂತಾರೆ ಸರ್ ರಾಜ್ಯದೊಳಗೂ
ಸರ್ ತನ್ವೀರ್
ಕಾಂಗ್ರೆಸ್ ಪಾರ್ಟಿ ಸ್ವಲ್ಪ ಹಳೆ ಇತಿಹಾಸ.
ಆಗೈತು.
ಈ ರಾಹುಲ್ ಗಾಂಧಿಗೆ ನಾನು ಭಾಳ ಕಡೆ ಭಾಷಣದಾಗ ಹೇಳೀನಿ, ಈ ಮೊದಲ ಗ್ರಾಮಫೋನು ಇರ್ತಿದ್ದು ನೋಡ್ರಿ, ಅದ್ರನ್ನ ಮಳೆ ಕೆಟ್ರೆ ಅದು ಅದೇ ಮಾತು ಹೇಳ್ತಿತ್ತು. ಯಾವುದಾರೆ ಒಂದು ಹಾಡು ನಡೆದ್ರೆ, ಉದಾಹರಣೆಗೆ ಯಾವುದೋ ಚಂದಮಾಮ ಬಗ್ಗೆ ಒಂದು ಹಾಡು ನಡೆದದ, ರಾಜ್ಕುಮಾರ್ ಒಂದು ಹಾಡು ನಡೆದಂದ್ರೆ ಎಲ್ಲೆಲ್ಲಿ ಹೋಗಲಿ ಅಂತಂದ್ರೆ ಅದು ಕೆಟ್ಟ ಬಿಡ್ತಂದ್ರೆ ಎಲ್ಲೆಲ್ಲಿ ಹೋಗಲಿ, ಎಲ್ಲೆಲ್ಲಿ ಹೋಗಲಿ, ಎಲ್ಲೆಲ್ಲಿ ಹೋಗಲಿ ಅಂತ ಹಿಂಗೆ ಅಂತಿರ್ತದೆ ಅದು. ಹಂಗೆ ರಾಹುಲ್ ಗಾಂಧಿಗೆ ಏನು ಬರೆದು ಕೊಡ್ತಾರೆ ಕಾಯಂ ಅದನ್ನ ಹೇಳ್ಕೋತದ, ಯಾಕಂದ್ರೆ ಅವ್ರಿಗೇನು ತಿಳಿಯೋದಿಲ್ಲ ಪಾಪ.
ಸರ್
ಸರ್, ಈ ತರ
ಒಂದು ನಿಮಿಷ ಪೂರ
ಈಗ ತನ್ವೀರ್
75 ಗ್ಯಾರಂಟಿ.
ಹೇಳ್ತೇನೆ ಅದನ್ನು. ಹಿಂಗಾಗಿ ಅದನ್ನೇ ಹೇಳ್ಕೋತ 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 ಹೋಗ್ತಾ ಇದ್ದಾರೆ ಅವರು. ಜಾತಿ ಗಣತಿ ಬಗ್ಗೆ ನೆಹರು ವಿರೋಧ ಮಾಡಿದ್ರಲ್ಲ, ರಾಜೀವ್ ಗಾಂಧಿ ವಿರೋಧ ಮಾಡಿದ್ರಲ್ಲ, ಇಂದಿರಾ ಗಾಂಧಿ ವಿರೋಧ, it is on record. ಇವತ್ತು ನಾ ಚಾಲೆಂಜ್ ಮಾಡ್ತೇನೆ ಕಾಂಗ್ರೆಸ್ ಪಾರ್ಟಿಯವರಿಗೆ, ನೀವು ಜಾತಿಯ ಜನಗಣತಿಯನ್ನು, ಮಂಡಲ ಆಯೋಗವನ್ನು, ಕಾಕಾ ಕಾಲೇಲ್ಕರ್ ಕಮಿಟಿ ರಿಪೋರ್ಟನ್ನು ನೀವು ವಿರೋಧ ಮಾಡಿದ್ರೋ ಇಲ್ಲೋ, ಜಾತಿ ಗಣತಿ ಆಗಬಾರದು ಅಂತ ತಿಳ್ಕೊಂಡು ನೆಹರು ಅವರು ಅತ್ಯಂತ ಸ್ಪಷ್ಟವಾಗಿ ಹೇಳಿದ್ರೋ ಇಲ್ಲೋ, ನೀವು OBCಗೆ ಯಾವುದೇ ರೀತಿಯಾದಂಥ ರಿಸರ್ವೇಷನ್ ಕೊಡದೇ ಇರುವ ಪರಿಣಾಮವಾಗಿ, ಕಾನ್ಸ್ಟಿಟ್ಯೂಷನಲ್ ಸ್ಟೇಟಸ್ ಕೊಡದೇ ಇರೋ ಪರಿಣಾಮವಾಗಿ ಅನೇಕರಿಗೆ ಇವತ್ತಿಗೂ ಕೂಡ ರಿಸರ್ವೇಷನ್ ಅವರಿಗೆ ಪ್ರಮೋಷನ್ದಲ್ಲಿ ಅದೆಲ್ಲ ತೊಂದರೆ ಆಗಿದೆಯೋ ಇಲ್ಲೋ, ಈ ಎಲ್ಲ ಸಂಗತಿಗಳು ಕಾಂಗ್ರೆಸ್ ಪಾರ್ಟಿ ಆತ್ಮಾವಲೋಕನ ಮಾಡ್ಕೋಬೇಕು. ಈ ರೀತಿ ಜಾತಿ ಗಣನೆ, ಜಾತಿ ಗಣನೆ, ಜಾತಿ ಗಣನೆ ಅಂಥೇಳಿ ಬಿಹಾರದಾಗಿದ್ದ ಒಂದೆರಡು ಮಂತ್ರಿನೂ ಕಳ್ಕೊಂಡಾರ. ಅದಕ್ಕಾರ ಯಾವಾಗಲೂ ಸರ್ವರಿಗೂ ಸಮಬಾಳು, ಸರ್ವರಿಗೂ ಸಮಪಾಲು ಅಂತ ಇವ್ರು ಹೇಳಿದ್ದು ಕೇಳಿದ್ವಿ. ಈಗ ಸಬ್ಕಾ ಸಾಥ್ ಸಬ್ಕಾ ವಿಕಾಸ್ ಆದರೆ ಅದು ಮೋದಿಯವ್ರ ಕಾಲದಲ್ಲಿ ಆಗತ್ತೆ.
ಸರ್ ಈಗ ತನ್ವೀರ್ ಸೇಠ್ ಅವರು ಸರ್ ತನ್ವೀರ್ ಸೇಠ್
ಸರ್, ಈಗ 25 ಗ್ಯಾರಂಟಿಗಳ ಯೋಜನೆ ಘೋಷಣೆ ಮಾಡಿದಾರಲ್ಲ ಸರ್, ಅದು ಆರ್ಥಿಕತೆ ಮೇಲೆ ಹೊಡೆತ ಬೀಳುವುದನ್ನು ಗೊತ್ತಾಗಲ್ಲ ಸರ್.
ಅವ್ರು ಬರುವುದೇ ಇಲ್ರಿ, ಆರ್ಥಿಕತೆ ಮೇಲೆ ಹೊಡ್ತೇನೆ ಅವ್ರು ಬಂದ್ರಲ್ಲ ಇವೆಲ್ಲ. ಈಗ ಅವರು ನಮ್ಮ ಮನೆ ಬೆಕ್ಕು ಮನಸ್ಸು ಮಾಡಿದ್ರೆ ಹುಲಿ ಆಕೈತೆ ಅಂತ ಹೇಳ್ಯಾರ. ಮನಸ್ಸೇ ಮಾಡೋದಿಲ್ಲಲ್ಲ, ಅಧಿಕಾರಕ್ಕೆ ಬರೋದಿಲ್ಲ.
ಸರ್ ಈಗ ತನ್ವೀರ್ ಸೇಠ್
ಅಧಿಕಾರಕ್ಕೆ ಬರಲ್ದವ್ರು ಏನು ಬೇಕಾದ್ ಮಾತಾಡ್ಬೋದಲ್ಲ. ನಾನು ಆಕಾಶದಾಗಿನ ಚಂದ್ರನ್ ತಗೊಂಬಂದು ಕೊಡ್ತೀನಪ್ಪ ರಾಜೇಶ್ಗೆ ಅಂತ ಹೇಳ್ಬೋದು ನಾವು.
ಸರ್ ಈಗ ತನ್ವೀರ್ ಸೇಠ್ ಅವ್ರು ಹೇಳ್ತಾರೆ ಸರ್, ಪುಲ್ವಾಮಾ ದಾಳಿ ಬಿಜೆಪಿಗೆ ಲಾಭ ಆಗಿದೆ ಸರ್.
ಸರ್, ಈಗ
ಪುಲ್ವಾಮಾ ದಾಳಿ ಒಂದು ಸೆಕೆಂಡ್
ನನಗೆ ಗೊತ್ತಿಲ್ಲ ಅದ್ರ ಬಗ್ಗೆ. ನಾವು ನಮ್ಮ ಪಕ್ಷ, ನಮ್ಮ ಪಕ್ಷದ ಸಂಘಟನೆ, ನಮ್ಮ ಪಕ್ಷದ ಚುನಾವಣೆ ಇದರಲ್ಲಿ ನಾವು ಕೆಲಸ ಮಾಡ್ತೀವಿ.
ಅಲ್ಲ, ನಿಮ್ಮ ವಿರುದ್ಧ ಷಡ್ಯಂತ್ರ ನಡೆದವ ಅಂತ.
ಸರ್.
ಷಡ್ಯಂತ್ರ ಪ್ರತಿ ಸರ್ತಿ ನಡೆದದ, ಅದರ ಜನ ನಮ್ಮ ಪಾರ್ಟಿ ಕಾರ್ಯಕರ್ತರು ನನ್ನನ್ನು ಯಾವಾಗಲೂ ಕೈ ಹಿಡಿದಿದ್ದಾರೆ, ಈ ಸರ್ತಿನೂ ಕೈ ಹಿಡಿತಾರೆ.
ಅಲ್ಲ ಸರ್, ಈಗ ದಿಂಗಾಲೇಶ್ವರ ಶ್ರೀಗಳು ದಿಂಗಲ್
ಸರ್ ಈಗ ತನ್ವೀರ್ ಸೇಠ್ ಅವರು ಪುಲ್ವಾಮಾ ದಾಳಿ ಬಗ್ಗೆ ಮಾತಾಡಿದಾರೆ ಸರ್.
ನನಗೆ ಅದ್ರ ಬಗ್ಗೆ ಏನು ಹೇಳೋದಿಲ್ಲ ಅಂತ ಹಲವಾರು ಬಾರಿ ಹೇಳಿದ್ದೇನೆ. ನೀವು ಎಷ್ಟು ಹೇಳಿದ್ರು ನಾ ಏನು ಹೇಳಲ್ಲ. ನೀವು ಬೇರೆ ಕೇಳಿದ್ರೆ ನಿಮಗೂ ನಿಮ್ಮದು ಟೈಮ್ ಸೇವ್ ಆಗ್ತದೆ, ನಮ್ಮದು ಟೈಮ್ ಸೇವ್ ಆಗ್ತದೆ.
ಸರ್ ಈಗ ಸರ್, ತನ್ವೀರ್ ಸೇಠ್ ಅವರು ಪುಲ್ವಾಮಾ ದಾಳಿ ಬಗ್ಗೆ ಮಾತಾಡಿದಾರೆ ಸರ್. ಸರ್, ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್. ಪುಲ್ವಾಮಾ ದಾಳಿ ಬಗ್ಗೆ ಮಾತಾಡಿ, ಪುಲ್ವಾಮಾ ದಾಳಿ ಬಿಜೆಪಿಗೆ ಲಾಭ ಆಗಿದೆ, ಅವರೇ ಮಾಡಿದಂಥ ದಾಳಿಯಲ್ಲಿ ಅವರು ಆರೋಪಿಗಳನ್ನ ಹುಡುಕಕ್ಕೆ ಸಾಧ್ಯನಾ ಅಂತ.
ನೋಡ್ರಿ, ಈ ರೀತಿ ಬೇಜವಾಬ್ದಾರಿ ಆದಂಥ ಅವತ್ತೇನೋ ಅಲ್ಲಿ ನಮ್ಮ ಯೋಧರು ಪ್ರಾಣವನ್ನು ಕಳ್ಕೊಂಡಾರ, ಅವ್ರಿಗೆ ಮಾಡುವ ಅಪಮಾನ ಇದು. ಇವ್ರ ಕಾಲದಲ್ಲೇ ಟೆರರಿಸಮ್ಮು ಶುರುವಾಗಿದ್ದೇ ಇವ್ರ ಕಾಲದೊಳಗೆ. ನಾವು ಬಂದಾಗ ಆವಾಗ ಮತ್ತೊಮ್ಮೆ ಅವರು ಪ್ರಯತ್ನ ಮಾಡಿ
ಬ್ರಾಡ್ಗೇಜ್ ಮಾಡಿದವ್ರು ನಾವೇ, ಯೂನಿವರ್ಸಿಟಿಗಳು ಮಾಡಿದವ್ರು ನಾವೇ, IIM ಮಾಡಿದವ್ರು ನಾವೇ, ITI ಮಾಡಿದವ್ರು ನಾವೇ. ಏನು ಮಾಡಿದಾರೆ ಇವರು? ಇಂಥವು ಪ್ರಶ್ನೆ ಉತ್ತರ ಕೊಡೋದಂಗೆ ಸುಮ್ಮನೆ ಏನೋ ಆರ್ಕೆ ಉತ್ತರ ಕೊಡ್ತಕ್ಕಂಥದ್ದು ಮಾಡಬಾರ್ದು ಅಂತ ತಮ್ಮಲ್ಲಿ ಮನವಿ.
ಇದು ಜೋಶಿದು ಲಾಡ್ ಅವ್ರ ಮಕ್ಕಳು ಮೋದಿ ಅವ್ರು ಆಗ್ಬೇಕ ರೀತಿ ಆಗ್ಬೇಕಾ ಅಥವಾ ರಾಹುಲ್ ಗಾಂಧಿ ಥರ ಆಗ್ಬೇಕಾ?
ನಾನು ಹೆಮ್ಮೆಯಿಂದ ರಾಹುಲ್ ಗಾಂಧಿ ಥರ ಆಗ್ಬೇಕಂತ ಇದ್ದೀನಿ. ಮೋದಿ ನನಗೆ ಸುಳ್ಳು ಹೇಳತಕ್ಕಂಥದ್ದು ಆಗಬಾರ್ದು ಅಂತ ಹೇಳ್ತೇನೆ. ಮೋದಿನಷ್ಟು ಇಡೀ ಪ್ರಪಂಚದಲ್ಲಿ ಹೇಳಿರ್ತಕ್ಕಂಥ ಸುಳ್ಳು ಅಷ್ಟು ನೀವು ಭಾಳ ಪ್ರಬುದ್ಧ ಮೋದಿ ಆಗಿದ್ದರೆ ಒಂದು ಪ್ರೆಸ್ ಮೀಟ್ ಮಾಡಕ್ಕೆ ಹೇಳ್ರಿ. ಯಾಕೆ ಪ್ರೆಸ್ ಮೀಟ್ ಮಾಡಬಾರ್ದು? ಭಾಳ ಇಂಟೆಲಿಜೆಂಟ್ ಅಲ್ಲ ನರೇಂದ್ರ ಮೋದಿ ಸಾಹೇಬರು. ಈಗೇನು ಭಾಳ ಹೇಳ್ತಾರೆ ಇವ್ರು, ಭಾಳ ವಿಶ್ವಗುರು, ಭಾಳ ಇಂಟೆಲಿಜೆಂಟ್ ಅಂತ ಅಗಲಾಗಿ ಹೇಳ್ಕೊಂಡು ತಿರ್ಗಾಡ್ತಾರಲ್ಲ. ಒಂದು ವಾರ ಟಿವಿಗೆ ಫ್ರೀ ಬಿಟ್ಟು ಮಾಡ್ರಲ್ಲ, ಬರಲ್ಲ ನಾವು ಹೇಳ್ದವ್ರು ಬಂದು ಇಂಟರ್ವ್ಯೂ ಮಾಡಕ್ಕೆ ಕೊಡಕ್ಕೆ ಹೇಳ್ರಿ. ರಾಹುಲ್ ಗಾಂಧಿ ಅವರು ಪ್ರತಿ ಸಲ ಎಲ್ಲಿ ಬೇಕಾದಲ್ಲಿ ಇಂಟರ್ವ್ಯೂ ಮಾಡ್ತಾರೆ, ಅವ್ರಿಗೆ ಮಾಡಕ್ಕೆ ಹೇಳ್ರಿ. ನರೇಂದ್ರ ಮೋದಿ ಅವ್ರು ಯಾಕೆ ಮಾಡಬಾರ್ದು? ಯಾಕೆ ಮಾಡಬಾರ್ದು ಕೇಳ್ರಲ್ಲ. Pralhad Joshi ಸಾಹೇಬ್ರೆ, ನಿಮಗೆ ಇಷ್ಟು ದೊಡ್ಡ ಭಾಳ ನಿಮಗೆ ಪ್ರಧಾನಮಂತ್ರಿ ಭಾಳ ಪ್ರಬುದ್ಧರು, ಭಾಳ ಇಂಟೆಲಿಜೆಂಟ್ ಅಂತಾರೆ. ನಾವು ಹೇಳ A plus B whole square ಹೇಳ, A square plus B square plus 2AB ಅದ್ರ ಬಗ್ಗೆ ಮಾತನಾಡೋಣ? ಹಾಂ, ಇವೆಲ್ಲ ಮಾತನಾಡ್ಬೋದೇನ್ರಿ? ಅಲ್ಲಿ ಸೌತ್ ಆಫ್ರಿಕಾಗೆ ಹೋಗಿ ಅವ್ರದ್ದು ಪ್ರಬುದ್ಧ ನೋಡ್ರಿ. ಈ ಥರ ಒಂದು ರಾಹುಲ್ ಗಾಂಧಿಗೆ ಅಗಲೆಲ್ಲ ಕೆಳಗೆ ತೋರಿಸಿದ್ರೆ ಇವ್ರು ದೊಡ್ಡವ್ರು ಆಗೋದಿಲ್ಲ. ನೀವೇನು ಸಾಧನೆ ಮಾಡಿದ್ರಿ ಹೇಳ್ರಿ ಮೊದಲು. ಇವತ್ತು ಜಪಾನ್ ಅಂತ ಇರ್ತಕ್ಕಂಥ ಕಂಟ್ರಿ ಬೇರೆ ದೇಶಕ್ಕೆ ರೋಪ್ವೇ ಹಾಕೊಂಡು ಮೂನಿ ಕರ್ಕೊಂಡು ಹೋಗ್ತಕ್ಕಂಥ ಮಾತನಾಡ್ತಿದಾರೆ. ನೀವು ಬರೀ ಹಿಂದೂ ಮುಸ್ಲಿಂ ಪಾಕಿಸ್ತಾನ ಮುಸಲ್ಮಾನ ಬಿಟ್ಟರೆ ಏನನ್ನ ಬೇರೆ ಮಾತನಾಡ್ತೀರಾ? You know what is China progress today? Artificial intelligence China ಎಷ್ಟು ಮುಂದೆ ಹೋಗಿದೆ ಗೊತ್ತಾ ನಿಮಗೆ? ಪೋರ್ಟ್ಗಳು ಯಾವ ರೀತಿ ಡೆವಲಪ್ ಮಾಡಿದಾರೆ ಗೊತ್ತಿದೆಯಾ? ನೀವು ಇರ್ತಕ್ಕಂಥ ಪೋರ್ಟ್ನಲ್ಲಿ 32,000 ಕೋಟಿ ಡ್ರಗ್ಸ್ ತಂದು ಸೀಸ್ ಮಾಡಿ ದೇಶದ ಒಳಗೆಲ್ಲ ಸುಮಾರು ಕಳೆದ 10 ವರ್ಷದಿಂದ 2 ಲಕ್ಷ ಡ್ರಗ್ಸ್ ಈ ದೇಶಕ್ಕೆ ಒಳಗೆ ಬಂದಿದೆ. ಯುವ ಜನಾಂಗಕ್ಕೆ ಹಾಳು ಮಾಡಿರ್ತಕ್ಕಂಥವ್ರು ನೀವು 10 ವರ್ಷದಲ್ಲಿ. ಪೋರ್ಟ್ ಎಲ್ಲ ಕಂಟ್ರೋಲ್ ನಿಮ್ಮ ಹತ್ರ ಇರೋದು, ಪೋರ್ಟ್ಗಳೆಲ್ಲ ಪ್ರೈವೇಟೈಸೇಷನ್ ನೀವೇ ಮಾಡಿರ್ತಕ್ಕಂಥದ್ದು. ಅದಾನಿ ಪೋರ್ಟ್ನಲ್ಲಿ 32,000 ಕೋಟಿ ಡ್ರಗ್ಸ್ ಸಿಕ್ಕಿರ್ತಕ್ಕಂಥ ಬಗ್ಗೆ ಮಾತನಾಡೋದು ಬೇಡ. Pralhad Joshi ಅವ್ರಿಗೆ ಮಾತನಾಡಕ್ಕೆ ಹೇಳ್ರಿ. ಇಂಥವೆಲ್ಲ ಬಿಡೋದು ಸುಮ್ಮನೆ ಏನೋ ಒಂದು ಹೇಳ್ಕೊಂತ ಹೋಗೋದಾ? ನಾನು ಕೇಳಿರ್ತಕ್ಕಂಥ ಪ್ರಶ್ನೆ ಸಮಂಜಸ ಇದೆ, ಅದ್ರಲ್ಲಿ ಯಾವುದೂ ಸುಳ್ಳಿಲ್ಲ. ನರೇಂದ್ರ ಮೋದಿ ಅವರು ಈ ದೇಶದಕ್ಕೆ ನೂರಾರು ಸಲ ಸಾವಿರಾರು ಸಲ ಸುಳ್ಳು ಹೇಳಿರ್ತಕ್ಕಂಥ ನಿದರ್ಶನಗಳು ಇದಾವೆ. ಬೇಕಾದ್ ಬನ್ನಿ ಚರ್ಚೆಗೆ. ಅಲ್ಲೇ ಪ್ರಧಾನಮಂತ್ರಿ ಹೇಳ್ತಾರೆ 4 ಕೋಟಿ ಮನೆ ಅಂತ ಹೇಳ್ತಾರೆ, ನಿರ್ಮಲಾ ಸೀತಾರಾಮನ್ 3 ಕೋಟಿ ಮನೆ ಅಂತ ಹೇಳ್ತಾರೆ. ಯಾವ ಸ್ಟ್ಯಾಟಿಸ್ಟಿಕ್ಸ್ ಪ್ರಧಾನಮಂತ್ರಿ ಅವ್ರು ಕರೆಕ್ಟ್ ಹೇಳಿದಾರೆ ನೋಡೋಣ ಹೇಳ್ರಿ. ಇವತ್ತು ಬಿಲೋ ಪಾವರ್ಟಿಲಿ ಎಷ್ಟು ಜನ ಇದ್ದಾರೆ ಅದ್ರ ಬಗ್ಗೆ ಚರ್ಚೆ ಮಾಡೋಣ. ಆಯ್ತು, Pralhad Joshi ಸಾಹೇಬ್ರು ಕೇಳ್ರಿ, ಕೋವಿಡ್ನಾಗ ಎಷ್ಟು ಜನ ಈ ದೇಶದಲ್ಲಿ ತೀರೋಗಿದ್ದಾರೆ? ಕೋವಿಡ್ನ ಲೆಕ್ಕ ಕೊಟ್ಟಿದ್ದಾರಾ ಭಾರತ ದೇಶ? ಸರ್ಕಾರ ಕೊಟ್ಟಿದ್ಯಾ? ಕೊಟ್ಟಿದ್ದೇನ್ರಿ? ಮತ್ತೆ ಯಾಕೆ ಕೊಡಬಾರ್ದು?
ಸರ್, ಇದು ಮಹದಾಯಿ
ಮೆಮೊರಂಡಮ್ ಕೊಡ್ತಿದ್ದಾರೆ, ಕೆಲವು ಜಾಯಿನ್ ಆಗ್ತಿದ್ದಾರೆ, ಬಂದಿದ್ದಾರೆ, ಭೇಟಿ ಮಾಡ್ಲಿಕ್ಕೆ ಬಂದಿದ್ದಾರೆ. ನಾವು ಅದೇ ಹೇಳ್ತೀವಲ್ಲ, ಭಾಳ ಪವರ್ಫುಲ್ ಪ್ರಧಾನಮಂತ್ರಿ, ರಷ್ಯಾ ಯುಕ್ರೇನ್ ವಾರ್ ನಿಂದ್ರಿಸ್ತಾರೆ. ರಷ್ಯಾ ಯುಕ್ರೇನ್ ವಾರ್ ನಿಂದ್ರಿಸ್ತಕ್ಕಂಥ ಪ್ರಧಾನಮಂತ್ರಿ ಒಂದು ಎನ್ವೈರ್ಮೆಂಟ್ ಕ್ಲಿಯರೆನ್ಸ್ ಕೊಡ್ಸೋಕ್ಕಾಗಲ್ವಾ? ಆಯಿತು, ನಾವು ಎನ್ವೈರ್ಮೆಂಟ್ ಕ್ಲಿಯರೆನ್ಸ್ ನಮ್ಮ ಸರ್ಕಾರ ನೀವು ಮಾಡ್ಬಿಡ್ಬೋದಲ್ಲ, ಕೇಂದ್ರ ಸರ್ಕಾರ ರೊಕ್ಕ ಹಾಕಿ ಮಾಡ್ಬೋದಲ್ಲ, ಕೇಂದ್ರ ಸರ್ಕಾರ ಎಲ್ಲಿ ಬೇಕಾದಲ್ಲಿ ರೊಕ್ಕ ಹಾಕಿ ಮಾಡ್ಬೋದಲ್ಲ, ಯಾಕೆ ಮಾಡಬಾರ್ದು? ರಾಜ್ಯ ಸರ್ಕಾರ ಮೇಲೆ ಯಾಕೆ ಹೇಳ್ತೀರಿ? ನೀವು ಯಾಕೆ ಮಾಡಿ, ಯಾರು ಬೇಡ ಅಂದಾರೆ? ನೀವು ಎನ್ವೈರ್ಮೆಂಟ್ ಕ್ಲಿಯರೆನ್ಸ್ ತೊಗೊಳ್ರಿ, ನೀವೇ ಮಾಡಿರಿ. ಯಾಕಂದರೆ ಪವರ್ಫುಲ್ ಡಬಲ್ ಇಂಜಿನ್ ಸರ್ಕಾರ ಇತ್ತು. ಈಗ ನಾವು 8 ತಿಂಗಳಾಗಿದೆ ಸರ್ಕಾರ ಬಂದು, ಕಳೆದ 4 ವರ್ಷದಿಂದ ಅವ್ರದ್ದೇ ಸರ್ಕಾರ ಇತ್ತು. ಏನಾಯ್ತು ಅವಾಗ, ಯಾಕೆ ಮಾಡಲಿಲ್ಲ? ಜನಕ್ಕೆ ಸುಳ್ಳು ಹೇಳೋದು ನಿಂದ್ರಿಸ್ಬೇಕು. ರೈತರ ಸಾಲ ಮನ್ನಾ ಮಾಡ್ತೀವಿ ಅಂತಂದ್ರೆ ಯಾಕೆ ಮಾಡಲಿಲ್ಲ?
ಸರ್, ಮಹದಾಯಿ
ಅದು ನೋಡ್ರಿ, ನಾವು ಯಾವತ್ತೂ ರಾಜಕೀಯ ಲಾಭಕ್ಕಾಗಿ ಮಾತನಾಡ್ತೀವಿ, ಇಶ್ಯೂ ಮಾತನಾಡ್ತಿದ್ದೀವಿ. ನಾವು ಯಾವುದೇ ಮಾತನಾಡೋದು ಇಶ್ಯೂ ಬೇಸ್ ಮಾತನಾಡ್ತೀವಿ ಹೊರತು ರಾಜಕೀಯ ಲಾಭಕ್ಕಾಗಿ ಮಾತನಾಡ್ತಕ್ಕಂಥದ್ದಲ್ಲ. ಅವರೇ ಸೆಲೆಬ್ರೇಷನ್ ಮಾಡಿದ್ರಲ್ಲ, ಅವರೇ ತಂದು ಯಡಿಯೂರಪ್ಪ ಸಾಹೇಬ್ರಿದ್ದಾಗ ಮಾದಾಯ ಆಗೈತೆ ಅಂತೇಳಿ ಅವರೇ ಮಾಡಿ ಸೆಲೆಬ್ರೇಷನ್ ಮಾಡಿಲ್ವಾ? ಯಾರು ನಾವ್ಯಾಕೆ ಲಾಭಕ್ಕೋಸ್ಕರ ಮಾಡ್ಬೇಕೀಗ?
ಸರ್, ಈಗ ತನ್ವೀರ್ ಸೇಠ್ ಅವರು ಮತ್ತು ಬುದ್ಧಿ ಶ್ರೀನಿವಾಸ್ ಗೌಡ ಅವರು ಬಿಜೆಪಿ.
ಅದೇ ರೀ, ಈಗ ಆ ಪುಲ್ವಾಮಾ ಅಟ್ಯಾಕ್ ಆಗಿದ್ದು ಅದ್ರ ಮೇಲೆ ಓಟ್ ಕೇಳಿದ್ರು, 5 ವರ್ಷ ಆಯ್ತು, 6 ವರ್ಷ ಆಯ್ತು. ಈಗ ಅದ್ರ ಬಗ್ಗೆ ಅವರೇ ಚರ್ಚೆ ಮಾಡ್ಬೇಕಲ್ಲ, ಯಾಕೆ ಮಾಡಂಗಿಲ್ಲ? ಅವಾಗ ನೋಡಿ, ಅಮಿತ್ ಶಾ ಅವರು ಈ ದೇಶಕ್ಕೆ ಏನು ಸಂಬಂಧನೇ ಇಲ್ಲ, ಅಂದರೆ ದೇಶಕ್ಕೆ ಸಂಬಂಧ ಇಲ್ಲ ಅಂತಂದ್ರೆ ಈ ವಾಸ್ ನೋವೇರ್ ಕನೆಕ್ಟೆಡು. ಅವ್ರು ಹೋಮ್ ಮಿನಿಸ್ಟರ್ ಇರಲಿಲ್ಲ, ಅಧಿಕಾರದ ಕೂಡ ಇರಲಿಲ್ಲ, ಸರ್ಕಾರದಾಗಿಲ್ಲ. ಅವರೇ ನೇರ ಬಂದು 300 ಜನ ತೀರೋಗಿದೆ ಅಂತ ಅವ್ರು ಹೇಳಿದ್ರು, 300 ಜನ ಕೊಲ್ಲಿವ ಅಂತ ಹೇಳಿದ್ರು. ನಡೀತಲ್ಲ, ಟಿವಿಯಾಗ ತೋರಿಸ್ಬಿಟ್ರಿ, ಬೆಂಕಿ ಎತ್ಕೊಂಡು ಹೋಯ್ತು ಇಡೀ ದೇಶ. ಯಾರ್ರೀ ಅವರು? In what capacity did Amit Shah ಸಾಹೇಬ್ರು ಹೇಳಿದ್ರು ಬಂದು? ಏನು ಕೆಪಾಸಿಟಿ ಅವ್ರದ್ದು?
ಏನು ಮಾಡಲಿ?
ಇಂಥವೆಲ್ಲ ನೂರದಾವ್ರಿ. ಈಗೇನು ನಡೀತೈತೆ ಸುಮ್ಮನೆ ಅದೇನೋ ಅಂತಾರಲ್ಲ, ಯಾರಪ್ಪಂದೇನೋ ಯಾವುದೋ ಜಾತ್ರೆ ಅಂತಾರಲ್ಲ, ಹಂಗೆ ನಡೆಯುತ್ತೆ ನಮ್ಮದು. ನಡೆಯಕತ್ತ ಅವ್ರು ಜಾತ್ರೆ ನಡೆಸ್ತಾರೆ ಅಷ್ಟೇ. ನನ್ನ ಭಯ ಅದಲ್ಲ, ನಾನು ಒಪ್ಪೋದಿಲ್ಲ. ನಮ್ಮ ಕಾಂಗ್ರೆಸ್ ಸಂಘಟನೆ ಇದೆ, ಅವ್ರ ಆ್ಯಂಟಿ ಇನ್ಕಂಬರೆನ್ಸ್ ಇದೆ. ಮೋದಿ ಸಾಹೇಬರು ಏನು ಮಾಡಿಲ್ಲ, ನಮ್ಮ ಗ್ಯಾರಂಟಿ ಮುಂದೆ ಅವ್ರಿಗೆ ಖಂಡಿತವಾಗ್ಲೂ ಈಗ ಅವ್ರಿಗೆ ಹೇಳೋಕ್ಕೇನು ಇಲ್ಲಲ್ಲ. ಏನು ಮಾಡಿದಾರೆ? ಯಾರು ಬಡವ್ರ ಅಕೌಂಟಿಗೆ 1 ರೂಪಾಯಿ ಆಗಿದೆ ಹೇಳ್ರಿ. ಜನ್ಧನ್ ಯೋಜನೆ ಬಗ್ಗೆ ಮಾತನಾಡ್ತಾರಾ? ಜನ್ಧನ್ ಯೋಜನೆ ಬಗ್ಗೆ ಮಾತನಾಡ್ತಾರಾ? ಡಿಮಾನಿಟೇಷನ್ ಬಗ್ಗೆ ಮಾತನಾಡ್ತಾರೆ? ನಾವು ಕೇಳ್ತಕ್ಕಂಥದ್ದು ಮೂಲಭೂತ ಪ್ರಶ್ನೆಗಳನ್ನೇ ಕೇಳ್ತಾ ಇದ್ದೀವಿ. ಅದು ಬಿಟ್ಕೊಂಡ್ಬಿಟ್ಟು ಇನ್ನು ನಾವು ಮುಂದೆ 5 ವರ್ಷ ಏನು ಮಾಡ್ತೀವಿ, 2047ನೇ ಇಸ್ವಿಗೆ ಏನು ಮಾಡ್ತೀವಿ, ಅವೆಲ್ಲ ಸುಳ್ಳು ಹೇಳ್ತಕ್ಕಂಥದ್ದು ಇದೆ. 10 ವರ್ಷದಲ್ಲಿ ಏನು ಮಾಡಿದ್ರಿ ಹೇಳ್ರಿ. ಈ ದೇಶದ GDP ಹೇಳ್ರಿ, ಬಡೂರು ಬೊಕ್ಕಣದಲ್ಲಿ ಎಷ್ಟು ದುಡ್ಡು ಹೋಗಿದೆ 10 ವರ್ಷದಲ್ಲಿ ಹೇಳ್ರಿ, ಅಷ್ಟೇ ಸಾಕು ನಮಗೆ.
ಸರ್, ಲಾಡೂರು ಮತ ಕೇಳಲಿಕ್ಕೆ ಅಂತ ಸರ್ ಜೋಶಿ.
ಯಾರು ಹೇಳ್ತಾರೆ? ಅಲ್ಲ, ಜೋಶಿಯವರು ನನಗೆ ವೈಯಕ್ತಿಕವಾಗಿ ಭಾಳ ಗೌರವ ಇದೆ. ಇದು ನಾನೇನು ಅಭಿವೃದ್ಧಿ ಮಾಡಿನಿಲ್ಲ, ನನ್ನ ಚುನಾವಣೆ ಬಂದಾಗ ನಾನು ಹೇಳ್ತೇನೆ ಅಲ್ವಾ? ನಾನೇನು ಅಭಿವೃದ್ಧಿ ಮಾಡಿದ್ದೀನಿ ಏನಿಲ್ಲ, ನನ್ನ ಚುನಾವಣೆ ಬಂದಾಗ ಹೇಳ್ತೀನಿ, ಅಥವಾ ನಾನು ಜನಕ್ಕೆ ಹೋಗಿ ಹೇಳ್ತೀನಿ. ಇದು ನನ್ನ ಚುನಾವಣೆ ಅಲ್ಲ, ಅವ್ರ ಚುನಾವಣೆ ಇದೆ. ಯಾರ ಚುನಾವಣೆ? ಯಾರ ಚುನಾವಣೆ ಇದು? ಜೋಶಿಯವ್ರ ಚುನಾವಣೆ. ನಾನೇನು ಮಾಡಿನೋ ಏನಿಲ್ಲ, ನಾನು ಜನರ ಹತ್ರ ಹೋಗ್ತೀನಿ. ಬಟ್ ಇವ್ರ ಚುನಾವಣೆ ಇರೋದ್ರಿಂದ ಇವ್ರೇನು ಮಾಡ್ಯಾರ ಅಂತ ಹೇಳ್ಬೇಕಲ್ವ? ಮತದಾರರಿಗೆ 4 ಬಾರಿ 20 ವರ್ಷ ತಾವಾಗಿದ್ದೀರಿ, ನನಗೆ ಪ್ರಶ್ನೆ ಮಾಡ್ತಿದ್ದೀರಿ ನಾನು ಏನು ಮಾಡಿದ್ದೀನಿ ಅಂತೇಳಿ. ನಾನು ಜನರ ಹತ್ರ ಹೋಗಿ ಹೇಳ್ತೀನಿ, ಅದು ಬೇಡ ನೀವು ಹೇಳಿಕೆ. ಜನರ ಹತ್ರ ಹೋಗ್ತೀನಿ, ನಾನು ಚುನಾವಣೆ ಬಂದಾಗ ಹೋಗ್ತೀನಿ, ಅಥವಾ ಈ ಸಂದರ್ಭದಲ್ಲಿ ಕೂಡ ಹೋಗಿ ಹೇಳ್ತೀನಿ. ನೀವು 20 ವರ್ಷದಿಂದ ಏನು ಮಾಡಿದಿರಿ, ಯಾವ ಹಳ್ಳಿಗೆ ಏನು ಮಾಡಿದ್ರಿ ಅಂತ ಅವ್ರು ಹೇಳ್ಬೇಕು ತಾನೆ. ಸೊ ಇದು ಅವ್ರ ಚುನಾವಣೆ ಇದೆ. ಸೊ ನಿಮ್ಮ ಮುಖಾಂತರ ನಾನು ನಿಮಗೆ ಮನವಿ ಮಾಡ್ಕೊಳ್ತೀನಿ, ನೀವೇನು ಮಾಡಿದ್ರೆ ಜನಕ್ಕೆ ಹೇಳ್ರಿ ಅಂತೇಳಿ ನಿಮ್ಮ ಮುಖಾಂತರ ಹೇಳಲಿಕ್ಕೆ ಇಚ್ಛೆ ಬಯಸ್ತೇನೆ.
ಸರ್,
ಇಲ್ಲ, ಲಾಡ್ ಅವ್ರನ್ನ ಭಯ ಕೆಟ್ಟಿದ್ದಾರೆ ಸಿದ್ದರಾಮಯ್ಯ ಅವರು.
ಅದೇ ಈಗ ನನಗೆ ಲಾಡೋರು, ನನಗೆ ಸಿದ್ದರಾಮಯ್ಯವ್ರು ಭಯ ಕೆಟ್ಟಿದ್ದಾರೆ, ಇವರಿಗೆ ಮೋದಿ ಅದಕ್ಕೆ ಇಟ್ಟಿದ್ದಾರೆ ಅಂತ ಇವರಿಗೆ ಸುಳ್ಳು ಹೇಳಕ? ನನಗೆ ಸಿದ್ದರಾಮಯ್ಯವ್ರು ಭಯ ಕೆಟ್ಟಿದ್ದಾರೆ ಅಂತ ಪದೇ ಪದೇ ಹೇಳ್ತಿದ್ರೆ, ಇವ್ರಿಗೆ ನರೇಂದ್ರ ಮೋದಿಯವರು ಸುಳ್ಳು ಹೇಳಕ್ಕೆ ಇಟ್ಟಿದ್ದಾರೆ. ವಿಶ್ವದಲ್ಲಿ ಸುಳ್ಳು ಹೇಳ್ತಕ್ಕಂಥ ಪಾರ್ಟಿ BJP, ಅದ್ರ ಇವ್ರು ನಂಬರ್ 1. ಸುಳ್ಳು ಹೇಳೋದು ನಿಂದ್ರಿಸ್ಬೇಕು Pralhad Joshi ಸಾಹೇಬರು. ಪದೇ ಪದೇ ಅದು ಹೇಳಬೇಡ್ರಿ. ನಾವು ನಿಮಗೆ ಮೂಲಭೂತ ಪ್ರಶ್ನೆಗಳನ್ನ ಕೇಳಿದ್ದೇವೆ. ನಾವು ವಿಚಾರದ ಆತ್ಮಗಳಲ್ಲಿ, ವಿಚಾರದಲ್ಲಿ, ಪ್ರೋಗ್ರೆಸಿವ್ನಲ್ಲಿ, ಡೆವಲಪ್ಮೆಂಟ್ ಮೇಲೆ ಮಾತಾಡೋಣ. ಅಗಲೆಲ್ಲ ಪರ್ಸನಲ್ ಹೇಳಿದ್ರಾಗ ಅರ್ಥ ಏನಿದೆ ಹೇಳ್ರಿ? Your senior most man, I request your kind good sir, let us speak on programs. ಕಳೆದ 10 ವರ್ಷ ನಿಮ್ದೇನು ಪ್ರೋಗ್ರಾಮ್ ಆಗಿದೆ ಅದ್ರ ಬಗ್ಗೆ ಮಾತನಾಡ್ರಿ ಅಂತ ಹೇಳ್ತೀವಿ. 27,000 ಇರ್ತಕ್ಕಂಥದ್ದು ಬಂಗಾರ ಇವತ್ತು 71,000 ಆಗಿದೆ, ಇದ್ರ ಬಗ್ಗೆ ಮಾತನಾಡೋದು ಬೇಡ. ಯಾರು ಉತ್ತರ ಕೊಡ್ಬೇಕು ಇದಕ್ಕೆ? ಎಲ್ಲ ಇತಿಹಾಸ ಉಳ್ಳವರು, ಭಾಳ ಅತ್ಯಂತ ಬುದ್ಧಿ ವಾಗ್ಮಿದಾರರು ನೀವು, ಇದಕ್ಕೆ ಯಾಕೆ ಉತ್ತರ ಕೊಡೋದಿಲ್ಲ? 58 ರೂಪಾಯಿ ಇರ್ತಕ್ಕಂಥ ಡಾಲರ್ ಇವತ್ತು 84 ರೂಪಾಯಿ ಐತೆ. ಯಾರು ಉತ್ತರ ಯಾರು ಕೊಡಬೇಕು? ಕೇಂದ್ರ ಸರ್ಕಾರದ ಇರೋರು ಯಾರು? ಇವತ್ತು ಮೊನ್ನೆ ಸುಪ್ರೀಂ ಕೋರ್ಟು ಎಲೆಕ್ಟ್ರಾಲ್ ಬಾಂಡ್ನಲ್ಲಿ ವಿಶೇಷವಾಗಿ ಇನ್ನೂ ವರ್ಡಿಕ್ಟ್ನ ತಡೆ ಹಿಡಿದಿತ್ತು. ಅದ್ರ ಒಳಗಡೆ 10,000 ಕೋಟಿ ಬಾಂಡ್ಗಳನ್ನ ಮಾರಿದ್ದಾರೆ. 10,000 ಕೋಟಿ ಮತ್ತೆ ಬಾಂಡ್ಗಳನ್ನ ಮಾರಿದ್ದಾರೆ. ಇದ್ರ ಬಗ್ಗೆ ಯಾರು ಉತ್ತರ ಕೊಡಬೇಕು? 2G scam ಬಗ್ಗೆ ಮಾತನಾಡ್ತಿದ್ದಾರೆ. 10 ವರ್ಷ ನೀವು ಅವಧಿಯಲ್ಲಿ ಇದ್ರಿ, ಅವಾಗ ಯಾಕೆ ಮಾತನಾಡಲಿಲ್ಲ?
ಅವ್ರು ಹೇಳ್ತಾರೆ ಸರ್, 2Gಯಲ್ಲಿ ಅಕ್ರಮ ಆಗಿತ್ತು,
ಅಲ್ಲಲ್ಲ, ಅದೇ ರೀ, ಅಲ್ರಿ 10 ವರ್ಷ, ಅಲ್ರಿ 10 ವರ್ಷ ಅವಧಿ ಇತ್ತಲ್ಲ, ಯಾರು ತಪ್ಪು ಮಾಡಿ ಹಿಡಿದು ಹೊಸಕ್ ಬೇಕಾಗಿತ್ತಲ್ಲ.
ಅಕ್ರಮ ಆಗಿಲ್ಲ.
ಎರಡನೇದು, ಮತ್ತೆ ನೀವು BSNL ಯಾಕೆ 4G licence ಕೊಟ್ಟಿಲ್ಲ? BSNL ಯಾಕೆ 4G licence ಕೊಟ್ಟಿಲ್ಲ? ಜಿಯೋಗೆ BSNL ಬಿಟ್ಟಾಗ ಜಿಯೋ ನಂಬರ್ 1 ಆಯಿತು, BSNL ಯಾಕೆ ನಂಬರ್ 1 ಆಗಲಿಲ್ಲ? ಯಾಕಂದ್ರೆ ನರೇಂದ್ರ ಮೋದಿ ಪವರ್ಫುಲ್ ಅಲ್ಲ. ಅವ್ರು ಹೇಳ್ತಾ ಇದ್ರು, ನನಗೆ ದೇವರು ಸಣ್ಣ ಸಾಫ್ಟ್ವೇರ್ ಕೊಟ್ಟಿಲ್ಲ, ಭಾಳ ದೊಡ್ಡ ಸಾಫ್ಟ್ವೇರ್ ಕೊಟ್ಟಿದ್ದಾರೆ, ನಾನು ಏನೇ ಮಾಡಿದ್ರೆ ಭಾಳ ದೊಡ್ಡದಾಗಿ ಮಾಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ಯಾರು ಹೇಳಿದ್ದು? ನರೇಂದ್ರ ಮೋದಿ ಅವ್ರು ಹೇಳಿದ್ದು. ಮತ್ತು BSNL ಏನಾಯಿತು? ರಫೇಲ್ ಡೀಲ್ ಏನಾಯಿತು? ಯಾವೊಬ್ಬ ರಿಲಯನ್ಸ್ ಅಂಬಾನಿ ಕಂಪ್ನಿಯವರು, ಯಾರು ಅನಿಲ್ ಅಂಬಾನಿ ಅವ್ರ ಕಂಪ್ನಿ 1,10,000 ಕೋಟಿ ಬ್ಯಾಂಕ್ಗಳಿಗೆ ಡ್ಯೂ ಇರ್ತಕ್ಕಂಥ ಕಂಪ್ನಿ. ಇವತ್ತುವರೆಗೆ ಒಂದು ಸೈಕಲ್ ಮ್ಯಾನುಫ್ಯಾಕ್ಚರ್ ಮಾಡಿಲ್ಲ ಕಂಪ್ನಿ. ಒಂದು ಸೈಕಲ್ ಮ್ಯಾನುಫ್ಯಾಕ್ಚರ್ ಮಾಡಿದ ಕಂಪ್ನಿ ಒಂದೇಟಿಗೆ ಹೆಲಿಕಾಪ್ಟರ್ ಮ್ಯಾನುಫ್ಯಾಕ್ಚರ್ ಮಾಡ್ಬೋದಾ? ಮತ್ತು ಈ ಡೀಲ್ ಅವ್ರಿಗೆ ಹೆಂಗೋಯ್ತು? ಇವೆಲ್ಲ ಮೂಲಭೂತ ಪ್ರಶ್ನೆಗಳು. ಇದಕ್ಕೆ ಉತ್ತರ ಕೊಡೋದು ಬದಲು ಸುಮ್ಮನೆ ಸಂತೋಷ್ ಲಾಡಿಗೆ ಬೈಕ್ ಇಟ್ಕೊಂಡಾರೆ ಬೈಕ್ ಇಟ್ಕೊಂಡಾರೆ ಅಂತ ಹೇಳಿದ್ರೆ ಅದು ಅವ್ರ ಘನತೆಗೆ ಗೌರವ ತರ್ತಕ್ಕಂಥದ್ದಲ್ಲ. We are talking only on programs. ನಾನು ಇವತ್ತುವರೆಗೆ Pralhad Joshi ಸಾಹೇಬ್ರಿಗೆ ಎಲ್ಲಿ ಬೈದಿಲ್ಲ, ಮೋದಿ ಸಾಹೇಬ್ರಿಗೂ ಬೈದಿಲ್ಲ. ನಾವು ಪ್ರಶ್ನೆಗಳನ್ನ ಕೇಳ್ತಾ ಇದ್ದೀವಿ. ಪ್ರಶ್ನೆ ಕೇಳಿದ್ರೆ ಬೈದಂಗ ಇದು? ನಾವು ಕೇಳಿರ್ತಕ್ಕಂಥ ಪ್ರಶ್ನೆಗೆ ಉತ್ತರ ಕೊಡ ಕೇಳಿದ್ರೆ ಅವನಿಗೆ ಬುದ್ಧಿ ಇಲ್ಲ, ಏನೋ ಒಂದು ಸುಮ್ಮನೆ ಜಾರಿಕೆ ಉತ್ತರ ಕೊಟ್ಟೋದ್ರೆ ಕೊಡಬೇಡಿ ಕೊಡಬೇಡ್ರಿ, ಅವ್ರು ಸುಳ್ಳೇ ಕೇಳ್ತಾರೆ ನಮ್ಮ ಮೇಲೆ.
ಸರ್, ಇಷ್ಟು ಸಾರಿ ಕೂಡ ಚರ್ಚೆ ಕರೆದ್ರಿ ಜೋಶಿ ಅವ್ರಿಗೆ, ಒಂದ್ಸತಿ ಕೂಡ ಚರ್ಚೆ ಈ ವಿಚಾರಕ್ಕೆ ಬಂದಿಲ್ಲ.
ಅಲ್ಲ, ನೀವು ಅದೇ ಹೇಳ್ತಿರ್ದು ಈಗ ನೀವು ಅದನ್ನ ಎಕ್ಸ್ಪೋಸ್ ಮಾಡಿ ಅಲ್ಲ, ನೀವು ಎಕ್ಸ್ಪೋಸ್ ಮಾಡಿ ಸರ್.
ಕೇಳಿದ್ರು ಕೂಡ.
58 ರೂಪಾಯಿ ಡಾಲರ್ 84 ರೂಪಾಯಿ ಆಗೈತೆ, ಇದ್ರ ಬಗ್ಗೆ ಏನು ಮಾಡ್ತೀರಿ? 55 ಲಕ್ಷ ರೂಪಾಯಿ ಇರ್ತಕ್ಕಂಥ ಸಾಲ ಇವತ್ತು 1,73,000 ಕೋಟಿ ಆಗಿದೆ. ಇದ್ರ ಬಗ್ಗೆ ಯಾರು ಉತ್ತರ ಕೊಡಬೇಕು? ಅಂದರೆ ಕಳೆದ 10 ವರ್ಷದಲ್ಲಿ 1,20,000 ಕೋಟಿ ಜಾಸ್ತಿ ಆಗಿದೆ. ಯಾರು ಉತ್ತರ ಕೊಡ್ಬೇಕು ಇದಕ್ಕೆ? ಜೋಶಿ ಅವ್ರು ಕೊಡ್ಬೇಕಾ ಬೇಡ? ಮತ್ತು ಇವಕ್ಕೆ ಯಾಕೆ ಉತ್ತರ ಕೊಡ್ಲಾರಂಗೆ ಮತ್ತೆ 15 ಲಕ್ಷ ರೂಪಾಯಿ ಸಾಲ ತರ್ತೀವಿ, ಹೊರ ದೇಶದ ದುಡ್ಡು ತರ್ತೀವಿ ಅಂತ ಹೇಳಿದ್ರಿ. ಇವತ್ತು ನಾವೇ 20 ಪಾಯಿಂಟ್ ಪ್ರೋಗ್ರಾಮ್ ಮಾಡಿದ್ದು. ವಿಡೋ ಪೆನ್ಷನ್ ನಮ್ಮದೇ, ಓಲ್ಡ್ ಏಜ್ ಪೆನ್ಷನ್ ನಮ್ಮದೇ, ನಾವು ಆಶಾ ಮಾಡಿದ್ದು ನಾವೇ, ಅಂಗನವಾಡಿ ಮಾಡಿದ್ದು ನಾವೇ, ಬಿಸಿ ಊಟ ಮಾಡಿದ್ದು ನಾವೇ, ಈ 5 ಕಾರ್ಯಕ್ರಮ ಮಾಡಿದವ್ರು ನಾವೇ, ಹೂಳು ಹೊಡೆಯೋ ಕಾರ್ಯಕ್ರಮ ಮಾಡಿದವ್ರು ನಾವೇ, ಬ್ಯಾಂಕ್ ರಾಷ್ಟ್ರೀಕರಣ ಮಾಡಿದವ್ರು ನಾವೇ, ಪೋಸ್ಟ್ ಆಫೀಸ್ ಪ್ರಾರಂಭ ಮಾಡಿದಾರೆ, ಮೀಟರ್.